ಪುರುಷರೇ ಎಚ್ಚರ! ಗಂಡಸರಲ್ಲಿ ವೇಗವಾಗಿ ಹರಡ್ತಾ ಇದೆ ಇನ್ನೊಂದು ಕ್ಯಾನ್ಸರ್. ಈ ಲಕ್ಷಣ ಕಂಡ್ರೆ ಕೂಡಲೇ ಡಾಕ್ಟರನ್ನ ಭೇಟಿ ಮಾಡಿ. ಪುರುಷರೇ ಎಚ್ಚರ! ಗಂಡಸರಲ್ಲಿ ವೇಗವಾಗಿ ಹರಡ್ತಾ ಇದೆ ಕ್ಯಾನ್ಸರ್. ಈ ಲಕ್ಷಣ ಕಂಡ ಕೂಡಲೇ ವೈದ್ಯರನ್ನ ಭೇಟಿ ಮಾಡಿ. ಪುರುಷರಲ್ಲಿ ಕ್ಯಾನ್ಸರ್ನ ಒಂದು ರೂಪವು ಇತ್ತೀಚಿನ ದಿನಗಳಲ್ಲಿ ವೇಗವಾಗಿ ಹರಡ್ತಾ ಇದೆ. ಇದು ಪ್ರಾಸ್ಟೇಟ್ ಕ್ಯಾನ್ಸರ್. ಇದು ಪುರುಷರಲ್ಲಿ ಕಂಡುಬರುವಂತಹ ಒಂದು ಸಾಮಾನ್ಯ ಕ್ಯಾನ್ಸರ್ನ ರೀತಿಯಾಗಿದೆ. ಈ ಕಾಯಿಲೆಯ ಬಗ್ಗೆ ಜಾಗೃತಿಯ ಕೊರತೆಯಿಂದಾಗಿ ಆರಂಭಿಕ ಹಂತದಲ್ಲಿ ಗುರುತಿಸದೇ ಇದ್ರೆ ಇದು ಗಂಭೀರ ಸಮಸ್ಯೆಗೆ ಕಾರಣವಾಗಬಹುದು. ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಇತರ ಕ್ಯಾನ್ಸರ್ಗಳಷ್ಟು ವೇಗವಾಗಿ ಹರಡುವುದಿಲ್ಲ. ಆದರೆ ಅರಿವಿನ ಕೊರತೆಯಿಂದಾಗಿ ಈ ಕ್ಯಾನ್ಸರ್ನಿಂದ ಬಳಲ್ತಾ ಇರುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಾ ಇದೆ. ಅನೇಕ ಬಾರಿ ಆರಂಭಿಕ ಲಕ್ಷಣಗಳಿಗೆ ಗಮನ ಕೊಡದ ಕಾರಣ ರೋಗವು ಅಂತಿಮ ಹಂತವನ್ನ ತಲುಪಿರುತ್ತೆ. ಇದರಿಂದ ಚಿಕಿತ್ಸೆ ನೀಡುವುದು ಕೂಡ ತುಂಬಾ ಕಷ್ಟವಾಗುತ್ತೆ. ಹೀಗಾಗಿ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ನ 4 ಹಂತಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಬಹಳನೇ ಮುಖ್ಯ. ಯಾಕಂದ್ರೆ ಈ ಕ್ಯಾನ್ಸರನ್ನು ಆರಂಭಿಕ ಹಂತದಲ್ಲಿ ಪತ್ತೆ ಮಾಡಿದರೆ ಚಿಕಿತ್ಸೆ ಪಡೆಯುವುದು ಹಾಗೆ ಅದನ್ನು ಕಡಿಮೆ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿದೆ. ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಎಲ್ಲ ರೀತಿಯ ಕ್ಯಾನ್ಸರ್ಗಳಲ್ಲಿ ಅತ್ಯಂತ ಅಪಾಯಕಾರಿ. ಮೇದೋಜೀರಕ ಗ್ರಂಥಿಯಲ್ಲಿ ಕ್ಯಾನ್ಸರ್ ಕೋಶಗಳು ಬೆಳೆದಾಗ ಈ ಕ್ಯಾನ್ಸರ್ಗಳು ಸಂಭವಿಸುತ್ತೆ. ಆದರೆ ರೋಗವು ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಪುರುಷರಲ್ಲಿ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಅಪಾಯವು ಮಹಿಳೆಯರಿಗಿಂತ ಹೆಚ್ಚಾಗಿದೆ. ಯಾಕಂದ್ರೆ ಅವರು ಹೆಚ್ಚು ಧೂಮಪಾನ ಮಾಡ್ತಾರೆ. ಧೂಮಪಾನ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ಗೆ ಮುಖ್ಯ ಕಾರಣವಾಗಿದೆ. ಇದರ ಲಕ್ಷಣಗಳು ಏನು? ಕಾಮಾಲೆ, ನಿರಂತರ ಹೊಟ್ಟೆನೋವು, ತಿಳಿ ಬಣ್ಣದ ಮಲ ಹಾಗೆ ಎಣ್ಣೆಯುಕ್ತಂತಹ ಮಲ, ದೀರ್ಘಕಾಲದ ಮಲಬದ್ಧತೆ, ಬೆನ್ನು ಹಾಗೆ ಹೊಟ್ಟೆಯಲ್ಲಿ ನಿರಂತರ ನೋವು, ವಿಪರೀತ ಆಯಾಸ, ಜ್ವರ, ಯಕೃತ್ತಿನಲ್ಲಿ ಊತ, ನಿರಂತರ ವಾಕರಿಕೆ. ಹಾಗೆ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ನ ಲಕ್ಷಣಗಳ ಮೊದಲ ಹಂತ ದೇಹವು ವಿವಿಧ ಸಂಕೇತಗಳನ್ನು ನೀಡುತ್ತೆ. ಆದರೆ ರೋಗಿಗಳು ಅದನ್ನು ಅನಾರೋಗ್ಯ ಸಾಮಾನ್ಯ ಲಕ್ಷಣಗಳಾಗಿ ನಿರ್ಲಕ್ಷಿಸ್ತಾರೆ. ಉದಾಹರಣೆಗೆ ತಲೆ ತಿರುಗುವಂಥದ್ದು, ದೌರ್ಬಲ್ಯ, ಹಸಿವಿನ ಕೊರತೆ, ಹೊಟ್ಟೆ ನೋವು. ಇನ್ನು ಎರಡನೇ ಹಂತದಲ್ಲಿ ರೋಗವನ್ನು ಸರಿಯಾಗಿ ಪತ್ತೆ ಹಚ್ಚಲು ಸಾಧ್ಯ ಇದೆ. ಈ ಹಂತದಲ್ಲಿ ಕ್ಯಾನ್ಸರ್ ಲಕ್ಷಣಗಳು ಹೆಚ್ಚಾಗುತ್ತೆ. ಮಲಬದ್ಧತೆ ಮತ್ತು ಕಾಮಾಲೆಯೊಂದಿಗೆ ಯಕೃತ್ ಊದಿಕೊಳ್ಳಲು ಪ್ರಾರಂಭಿಸುತ್ತೆ. ಹಾಗೆ ಈ ಸಮಯದಲ್ಲಿ ಮೇದೋಜೀರಕ ಗ್ರಂಥಿಯು ಅದರ ಸರಿಯಾದ ಸ್ಥಾನವನ್ನು ಚಲಿಸುತ್ತೆ. ಇದು ದೇಹದ ಇತರ ಅಂಗಗಳ ಮೇಲೆ ಒತ್ತಡವನ್ನು ಬೀರುತ್ತೆ. ಇನ್ನು ಕ್ಯಾನ್ಸರ್ ಬೆಳೆದಂತೆ ಈ ರಸವು ರಕ್ತದೊಡನೆ ಬೆರೆಯಲು ಪ್ರಾರಂಭಿಸುತ್ತೆ. ಇದು ಕಾಮಾಲೆಗೆ ಕಾರಣವಾಗುತ್ತೆ. ಇನ್ನು ಇದರಿಂದ ರಕ್ಷಿಸಿಕೊಳ್ಳುವುದು ಹೇಗೆ? ನಿಯಮಿತವಾಗಿ ವ್ಯಾಯಾಮವನ್ನು ಮಾಡುವಂಥದ್ದು, ಯೋಗವನ್ನು ಮಾಡುವಂಥದ್ದು, ಪ್ಯಾಕ್ ಮಾಡಿದ ಸಂಸ್ಕರಿಸಿದ ಆಹಾರಗಳನ್ನು ತಪ್ಪಿಸುವಂಥದ್ದು, ಧೂಮಪಾನದಿಂದ ದೂರ ಇರುವಂಥದ್ದು, ಕೆಂಪು ಮಾಂಸ ಮತ್ತು ಇತರ ಮಾಂಸಾಹಾರಿ ಆಹಾರಗಳ ಬದಲಿಗೆ ಹಸಿರು ತರಕಾರಿಗಳನ್ನು ಸೇವಿಸುವಂಥದ್ದು, ಇನ್ನು ಯಕೃತ್ ದುರ್ಬಲಗೊಳಿಸುವಂತಹ ಆಹಾರಗಳಿಂದ ದೂರ ಇರುವಂಥದ್ದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.